ವಿನಯ್ ನನ್ನ ನನ್ನ ತಮ್ಮ, ಅವನ ಡೆತ್ ನೋಟಲ್ಲಿ ನಾಲ್ಕು ಜನರ ಹೆಸರಿತ್ತು. ಅದೇ ಪ್ರಕಾರ ನಾವು ಎಫ್ ಐ ಆರ್ ಇದಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದು ಇಲ್ಲಿ ಹೆಣ್ಣೂರು ಪೊಲೀಸ್ ಸ್ಟೇಷನ್ಲಿ. ಸೊ ನಾವು ಅದನ್ನು ಆದಮೇಲೆ ಮೂರು ನಾಲ್ಕು ಗಂಟೆ ಆದಮೇಲೆ ಪುನಃ ನಮಗೆ ಎಫ್ ಐ ಆರ್ ಕಾಪಿ ಬಂದಾಗ ಅದರಲ್ಲಿ ಒಬ್ಬನೇ ಹೆಸರು ಹಾಕಿದ್ದಾರೆ. ಸೊ ನಾವು ನಮ್ಮ ರಿಕ್ವೆಸ್ಟ್ ಇದ್ದ ಪ್ರಕಾರ ಅವನ ಡೆತ್ ನೋಟಲ್ಲಿ ಯಾರು ಎಷ್ಟು ಜನ ಹೆಸರಿದ್ದರು ಅದನ್ನು ಎಲ್ಲರ ಹೆಸರನ್ನ ಸೇರಿಸಬೇಕು ಅಂತ ನಾವು ಅದನ್ನು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ. ಈಗ ಪೋಸ್ಟ್ ಮಾರ್ಟಮ್ ಇಲ್ಲಿ ಬಾಡಿ ಇದು ಮಾಡ್ತಿದ್ದಾರೆ. ನಾವು ಪೋಸ್ಟ್ ಮಾರ್ಟಮ್ ಬಾಡಿ ತೆಗಿಬೇಕಾದ್ರೆ ಅವರ ನಾಲ್ಕು ಜನ ಹೆಸರನ್ನು ನೀವು ಕೂಡಿಸ್ಬೇಕು ಅಂತ ನಾವು ವಿನಂತಿ ಮಾಡಿಸ್ಕೊಳ್ತಾ ಇದ್ದೇವೆ.
ಅವರು ವಿನಯ್ ವಿನಯ್ ಬ್ರದರ್ ಜೀವನ್ ಅಂತ ಪಂಚ್ ಮಾಡ್ಕೊಳ್ಳಿ.
ಹ್ಞೂ
ಹ್ಞೂ
ಸರ್, ಪ್ರಮುಖವಾಗಿ ಆ, ನೀವು ದೂರನ್ನು ಕೊಡುವಂಥ ಸಂದರ್ಭದಲ್ಲಿ ಪರ್ಟಿಕ್ಯುಲರ್ ಆಗಿ ಇಂಥ ಹೆಸರುಗಳನ್ನು ನಮೂದನೆ ಮಾಡಿದ್ರೆ ಹೇಗೆ ಸರ್, ಆ ಡೆತ್ ನೋಟಲ್ಲಿರುವಂಥದ್ದು?
ಹೌದು, ನಾವು ಅದೇ ಡೆತ್ ನೋಟ್ನೇ ಯೂಸ್ ಮಾಡಿದ್ದೀವಿ. ಅದೇ ಡೆತ್ ನೋಟ್ನ ಕಾಪಿಯಾಗಿ ಸಹ ನಾವು ಕೊಟ್ಟಿದ್ದೀವಿ ನಾವು ಅವರಿಗೆ ಪೊಲೀಸ್ ಇದರಲ್ಲಿ.
ಸರ್, ಯಾರ ಹೆಸರು ಮೆನ್ಷನ್ ಮಾಡಿದ್ರಿ? ಯಾರ್ಯಾರ ಮೇಲೆ ಎಫ್ ಐ ಆರ್ ಆಗಬೇಕು ಅಂತ ನೀವು ಕಂಪ್ಲೇಂಟ್ ಕೊಟ್ಟಿದ್ರಿ? ಮುಖ್ಯವಾಗಿ ಅವ್ರ ಹೆಸರೇನು?
ನಾಲ್ಕು ನಾಲ್ಕು ಜನ ಇದ್ದಾರೆ.
ಓಕೆ.
ನಾವು ಅದರಲ್ಲಿ ತೇನಿನ ಮಹೀನ ಮತ್ತು ಇವರು ವಿರಾಜ್ಪೇಟೆ ಮತ್ತು ಮಡಿಕೇರಿ ಶಾಸಕರು,
ಹಾಂ, ಯಾರು ಅವ್ರ ಹೆಸರೇನು?
ಮತ್ತು ಪೊನ್ನಣ್ಣ ಮತ್ತು ಮಂತರ್ಗೌಡ ಮತ್ತು ಹರೀಶ್ ಪೂವಯ್ಯ, ನಾಲ್ಕು ಜನರ ಹೆಸರನ್ನು ಸಹ ನಾವು ಹಾಕಿದ್ದೀವಿ.
ಓಕೆ.
ಅಂದರೆ ಅವನ ಕಂಪ್ಲೇಂಟ್ನೇ, ಅವನ ಏನು ಡೆತ್ ನೋಟಲ್ಲಿತ್ತು ಅದನ್ನೇ ನಾವು ಹಾಕಿದ್ದೀವಿ ಅಷ್ಟೇ.
ಹ್ಞೂ
ನಾವು ಇದರಲ್ಲಿ ಏನೂ ಇದು ಮಾಡಿಲ್ಲ, ಮ್ಯಾನಿಪುಲೇಷನ್ಸ್ ಅಥವಾ ಏನು ಮಾಡಿಲ್ಲ ನಾವು.
ಓಕೆ.